ನಾವಿವತ್ತು ಫುಲ್ ಡೇ ಅಳ್ತಾ ಇರ್ತೀವಿ, ನೋಡ್ತೀರಾ ನೀವೆಲ್ಲ? ಹೇಳಿ, ನನಗಿವತ್ತು ಅಳೋದೊಂದೇ ಕೆಲಸ ಇರುತ್ತೆ. ದುಡ್ಡು ಇಲ್ಲಿ ಫ್ರೀಯಾಗಿ ಸಿಗುತ್ತೆ, ಇಲ್ಲಿ ದುಡ್ಡು ಕೊಡಬೇಕು, ಅದು ಕೂಡ ತುಂಬ ದುಡ್ಡು ಕೊಡಬೇಕು.
ಹೆಲೋ, ಹಾಯ್, ನಮಸ್ಕಾರ, welcome to the channel. Time ಬಂದು ಬೆಳಗಿನ 5 ಗಂಟೆ. ಇವಾಗ ಬ್ರೇಕ್ಫಾಸ್ಟ್ ರೆಡಿ ಮಾಡ್ಕೋಬೇಕು. ಅದ್ರ ಜೊತೆಗೆ ಲಂಚ್ ಬಾಕ್ಸ್ ಕೂಡ ಇದೆ. ಹಾಗೆ ಇವತ್ತು ಮಗನಿಗೆ ಮಾತ್ರ ಲಂಚ್ ಬಾಕ್ಸ್ ಕೊಡೋದಕ್ಕೆ, ಹಸ್ಬೆಂಡಿಗಿಲ್ಲ, ಹಾಗಾಗಿ ಸ್ವಲ್ಪ ಕೆಲಸ ಕಮ್ಮಿ. ನಾನಿಲ್ಲಿ ಕರಿ ಮಾಡ್ಕೊಳ್ಳೋಣ ಅಂತ ತರಕಾರಿನ ಕಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ವೆಜಿಟೇಬಲ್ ಕೂರ್ಮಾ ಮಾಡ್ತಾ ಇದ್ದೀನಿ. ಇದು ನನ್ನ ಮಗನಿಗೆ ತುಂಬಾ ಇಷ್ಟವಾದ ಒಂದು ಕರಿ. ಅದು ಬಿಟ್ಟು ಅವನು ಬೇರೆ ಏನನ್ನೂ ತಿನ್ನೋದಿಲ್ಲ. ಹಾಗಾಗಿ ನಾನು ಕೂಡ ಖುಷಿಯಿಂದ ಇದನ್ನು ಮಾಡ್ತಾ ಇದ್ದೀನಿ, ತಿಂತಾನೆ ಅಲ್ವಾ ಅಂತ. ಅದ್ರ ಜೊತೆಗೆ ದೋಸೆ ಮಾಡ್ಕೊಳ್ತಾ ಇದ್ದೀನಿ. ನಿನ್ನೆ ಸಂಜೆನೇ ರುಬ್ಬಿಟ್ಕೊಂಡಿದ್ದೆ. ಫಸ್ಟ್ ಓಪನ್ ಮಾಡ್ತಾ ಇದ್ದೀನಿ, ಹೇಗಾಗಿದೆ, ಚೆನ್ನಾಗಿ ಬಂದಿದೆಯಾ ಹಿಟ್ಟು ಅಂತ. ಚಳಿ ಇರೋದ್ರಿಂದ ಸ್ವಲ್ಪ ಡೌಟ್ ಇರುತ್ತೆ ಹೇಗಾಗಿದಪ್ಪ ಅಂತ. ಏನೂ ಹಾಕೋದಿಲ್ಲ ಸೋಡಾ ಅಂಥದ್ದೆಲ್ಲ, ನಾರ್ಮಲಾಗಿ ಅಕ್ಕಿ, ಉದ್ದು, ಮೆಂತೆ ಎಲ್ಲ ಹಾಕಿ ರುಬ್ಬಿಟ್ಕೊಂಡಿರೋದು. ಹಾಗೆ ಚೆನ್ನಾಗಿ ಬಂದಿದೆ. ಒಂದು 6 ಗಂಟೆ ಹಂಗೆ ರುಬ್ಬಿಟ್ಕೊಂಡಿದ್ದೆ, 5:30 ಆಗಿದೆ ಇವಾಗ ಓಪನ್ ಮಾಡುವಾಗ. ಬೇಸಿಗೆ ಆದರೆ ಸ್ವಲ್ಪ ಟೈಮ್ ಸಾಕಾಗುತ್ತೆ, ಚಳಿ ಇರೋದ್ರಿಂದ ಜಾಸ್ತಿ ಟೈಮ್ ಬೇಕಾಗುತ್ತೆ ಅಲ್ವಾ, ಹಾಗಾಗಿ ನೋಡ್ತಾ ಇದ್ದೆ. ಚೆನ್ನಾಗಾಗಿದೆ. ಇವಾಗ ದೋಸೆ ಮಾಡ್ಕೊಳ್ಳೋದು. ಅಷ್ಟೊತ್ತಿಗೆ ಮಗಳು ಎದ್ಲು, ಅವಳನ್ನು ಮಾತಾಡಿಸ್ಕೊಂಡು ಆಮೇಲೆ ಅಡುಗೆನ ಮಾಡ್ತಾ ಇರ್ತೀನಿ. ಹಾಗೆ ನಾನು ಹಿಟ್ಟು ಮಾಡ್ಕೊಂಡಿದ್ದೆಲ್ಲ, ಅದರಿಂದ 1 ಸ್ಪೂನಷ್ಟು ಹಿಟ್ಟನ್ನ ತಗೊಂಡು ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಿ ಈ ರೀತಿ ನಾನು ಚಿಕ್ಕ ಚಿಕ್ಕ ದೋಸೆನ ಮಾಡಿ ಆಹನ ಸ್ನ್ಯಾಕ್ಸ್ ಬಾಕ್ಸಿಗೆ ಕೊಡ್ತೀನಿ. ಅವನಿಗೆ ಇದು ತುಂಬ ಇಷ್ಟ. ಲಂಚ್ ಬಾಕ್ಸ್ ರೆಡಿ ಆಯಿತು. ಹಾಗೆ ಅಹನ್ ಕೂಡ ರೆಡಿಯಾಗಿದ್ದಾನೆ. 8 ಗಂಟೆ ಹೊತ್ತಿಗೆ ಅವನು ಕೂಡ ಸ್ಕೂಲ್ಗೆ ಹೋಗಬೇಕು.
ಇವತ್ತು ನನ್ನ ಮಗಳ 3.5 ತಿಂಗಳ ವ್ಯಾಕ್ಸಿನೇಷನ್ ಇದೆ. ಆ್ಯಕ್ಚುಲಿ 2.5 ತಿಂಗಳದ್ದು ಕೊಡಬೇಕಿದ್ರೇ ಲೇಟ್ ಆಗಿತ್ತು, ಅಂದರೆ ಒಂದು ವಾರ ಲೇಟ್ ಆಗಿತ್ತು. ಗುರುವಾರ ಗುರುವಾರ ಮಾತ್ರ ಕೊಡೋದ್ರಿಂದ ಒಂದು ವಾರ ಲೇಟ್ ಆಗಿತ್ತು. ಸೊ ಹಾಗಾಗಿ 3.5 ತಿಂಗಳದ್ದು ಕೂಡ ಸ್ವಲ್ಪ ಲೇಟ್ ಆಗಿದೆ. ಇನ್ನು ಒಂದು 4-5 ದಿವಸಕ್ಕೆ ಅವಳಿಗೆ 4 ತಿಂಗಳು ಆಗಿಬಿಡುತ್ತೆ. ಬಟ್ ಅದೇನು ಆಗೋದಿಲ್ಲ ಲೇಟ್ ಆದ್ರೂ. ಸೊ ಇವಾಗ 3.5 ತಿಂಗಳ ವ್ಯಾಕ್ಸಿನೇಷನ್ಗೆ ಹೋಗಬೇಕು, ರೆಡಿ ಆಗಿದ್ದೀವಿ. ಮತ್ತು ಇನ್ನೊಂದು ಅಂದರೆ ಅವಳ ವೆಯ್ಟ್ ಬಗ್ಗೆ ಕೆಲವೊಬ್ಬರು ಕೇಳಿದ್ರಿ. ಅವಳು ಬಂದು ಹುಟ್ಟಿದಾಗ 3.2 ಇದ್ಲು, ಅಂದರೆ 3 kg 100 ಇದ್ಲು ಹುಟ್ಟಿದಾಗ. ಅದಾಗಿ 1.5 ತಿಂಗಳಿಗೆ 4 kg 750 ಆಗಿದ್ಲು. ಅದಾಗಿ 2.5 ತಿಂಗಳಿಗೆ ಅವಳು 5 kg 900 ಆ ರೀತಿ ಆಗಿದ್ಲು. ಸೊ ಈ ಸಲ ನಾವು ಚೆಕ್ ಮಾಡಬೇಕಷ್ಟೇ. ಅದನ್ನು ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಅಪ್ಡೇಟ್ ಮಾಡ್ತೀನಿ, ಎಷ್ಟು ವೆಯ್ಟ್ ಆಗಿದ್ದಾಳೆ ಅಂತ. ಸೊ ಸದ್ಯಕ್ಕೆ ಈ ರೀತಿ ಇದೆ ಅವಳ ಗ್ರೋತು. ಇವಳೇನು ತುಂಬ ದಪ್ಪ ಅಂತ ಇಲ್ಲ, ನಾರ್ಮಲ್ ಆಗಿದ್ದಾಳೆ. ನನ್ನ ಮಗನ ಕಂಪೇರ್ ಮಾಡಿದರೆ ಅವನು ಹೇಗಿದ್ದ ಅಂದರೆ ಹುಟ್ಟಿದಾಗ 3.4 ಇತ್ತು. ಅದಾದಮೇಲೆ ಅವನು 1.5 ತಿಂಗಳಿಗೆ 5.5 kg ಆಗಿದ್ದ, 2.5 ತಿಂಗಳಿಗೆ 6.5 kg ಆಗಿದ್ದ ಅವನು. ಸೊ 3 ತಿಂಗಳಿಗೆ 8 kg ಆ ರೀತಿ ಆಗಿದ್ದ. ಸೊ ನನ್ನ ಹತ್ರ ಇನ್ನೂ ಚಾರ್ಟ್ ಇದೆ, ನಾನು ಯಾವತ್ತು ಕಂಪೇರ್ ಮಾಡ್ತೀನಿ ಇವಳನ್ನು ಮತ್ತು ಅವನನ್ನು. ಇಷ್ಟರ ತನಕ ನೋಡಿದ್ರೆ ಅರ್ಧ ಅರ್ಧ kg ಇವಳು ಕಮ್ಮಿ ಇದ್ದಾಳೆ ಅವನಕ್ಕಿಂತ. ಅವನು ತುಂಬ ವೆಯ್ಟ್ ಜಾಸ್ತಿ ಇದ್ದ. ಚೆನ್ನಾಗಿರುತ್ತೆ ವೆಯ್ಟ್ ಜಾಸ್ತಿ ಇದ್ದರೆ ಚಿಕ್ಕ ಮಕ್ಕಳಲ್ಲಿ, ಮತ್ತೆ ಚೆನ್ನಾಗಿರೋದಿಲ್ಲ, ಮತ್ತೆ ವೆಯ್ಟ್ ಅಯ್ಯೋ ಇಷ್ಟು ದಪ್ಪ ಇದ್ದಾರಲ್ಲ ಅಂತ ಅನಿಸುತ್ತೆ. ಬಟ್ ಚಿಕ್ಕ ವಯಸ್ಸಲ್ಲಿ ನಮಗೆ ನೋಡಿದಾಗ ಚೆನ್ನಾಗಿ ಅನಿಸುತ್ತೆ ಆ ವೆಯ್ಟ್ ಇದ್ದರೆ. ಇವಳು ನಾರ್ಮಲ್ ಆಗಿದ್ದಾಳೆ, ತುಂಬಾ ವೆಯ್ಟ್ ಅಂತ ಏನೂ ಇಲ್ಲ. ಸೊ ಸದ್ಯಕ್ಕೆ ರೆಡಿಯಾಗಿ ತೊಟ್ಲಲ್ಲಿದ್ದಾಳೆ, ತೋರಿಸ್ತೀನಿ. ಬಾರಿ ಬಾರಿ ನೀನು. ಹಾಯ್ ಹಾಯ್, ನಾವಿವತ್ತು ಅಳೋದಕ್ಕೆ ಹೋಗ್ತಾ ಇದ್ದೀವಿ, ನೋಡ್ತೀರಾ ನೀವೆಲ್ಲ? ಹೇಳು, ನನಗಿವತ್ತು ಅಳೋದೊಂದೇ ಕೆಲಸ ಇರುತ್ತೆ.
ಹೋಗ್ತಾ ಇದ್ದೀವಿ ಇವಾಗ ನಾವು. ಸ್ವಲ್ಪ ಲೇಟ್ ಆಯಿತು ಇವತ್ತು, ಹಾಗಾಗಿ ಕ್ಯೂ ಅಲ್ಲಿ ನಿಲ್ಲಬೇಕಾಯಿತು. ಲಾಸ್ಟ್ ಟೈಮ್ ಬೇಗ ಮುಗಿಸ್ಕೊಂಡು ಬಂದಿದ್ವಿ, ಈ ಸಲ ಅದೇ ಟೈಮಲ್ಲಿ ಹೊರಟ್ವಿ, ಬಟ್ ಅವರು ಬೇಗ ಶುರು ಮಾಡ್ಕೊಂಡು ಬಿಟ್ಟಿದ್ರು. ಪಾಪ ಮಗಳೂ ಅಷ್ಟೇ ತುಂಬ ಹೊತ್ತು ಕ್ಯೂ ಅಲ್ಲೆಲ್ಲ ನಿಂತಿದ್ವಿ, ಆದ್ರೂ ಸೈಲೆಂಟಾಗಿದ್ಲು. ಅವರು ಕೊಡೋ ಅಷ್ಟೊತ್ತಿಗೆ ಅವಳಿಗೆ ನಿದ್ದೆ ಬಂದುಬಿಟ್ಟಿತ್ತು. ನಿದ್ದೆಲಿರೋ ಮಗುಗೇ ಕೊಟ್ಬಿಟ್ರು ಅವರು. ಆಮೇಲೆ ಶುರು ಮಾಡಿದ್ಲು ಅಳೋದು. ವ್ಯಾಕ್ಸಿನ್ ಕೊಟ್ಟು ಅಲ್ಲಿ ಇರೋದಕ್ಕೆ ಹೇಳ್ತಾರೆ, ಸ್ವಲ್ಪ ಹೊತ್ತು ಸಮಾಧಾನ ಮಾಡಿಬಿಟ್ಟು ಆಮೇಲೆ ಹೋಗಿ ಅಂತ. ಸೊ ಇವಳಂತೂ ಫುಲ್ ಅತ್ತು ಮುಖ ಎಲ್ಲ ಎಷ್ಟು ಚಿಕ್ಕದಾಗಿದೆ ನೋಡಿ. ಮನೆಗೆ ಬಂದ ಕೂಡಲೇ ನಾನು ಜ್ವರದ ಸಿರಪ್ ಹಾಕಿದೆ. ಜ್ವರ ಇರಲಿಲ್ಲ, ಆದ್ರೂ ಮತ್ತೆ ಪೇಯ್ನ್ ಬರುತ್ತೆ, ಜ್ವರ ಬರುತ್ತೆ, ಹಾಗಾಗಿ ಬಂದ ಮೇಲೆ ಕೊಡೋದಕ್ಕಿಂತ ಮುಂಚೆನೇ ಕೊಡೋಣ ಅಂತ ಅಂದ್ಕೊಂಡು ಸ್ವಲ್ಪ ಕೊಟ್ಟೆ. ವ್ಯಾಕ್ಸಿನ್ ಕೊಟ್ಟ ಜಾಗದಲ್ಲಿ ಸ್ವೆಲ್ಲಿಂಗ್ ಆಗುತ್ತೆ, ಹಾಗಾಗಿ ಒದ್ದೆ ಬಟ್ಟೆ ಅಥವಾ ಐಸ್ ಕ್ಯೂಬ್ ಇಡೆ ಅಂತ ಹೇಳಿದರು. ನಾನು ಐಸ್ ಕ್ಯೂಬ್ ಇಡೋದಕ್ಕೆ ಹೋಗಿಲ್ಲ, ಚಳಿ ಇರುತ್ತಲ್ಲ, ಹಾಗಾಗಿ ನಾನು ಒದ್ದೆ ಬಟ್ಟೆನೇ ಕಟ್ಟಿ ಈ ರೀತಿ ಮಲಗಿಸ್ದೆ.
ಎಂಚ ಬ್ರೂ ಮಲ್ಪ್ಲೆ. ಇವತ್ತು ವ್ಯಾಕ್ಸಿನ್ ಕೊಟ್ಟು ಎರಡನೇ ದಿವಸ, ಅದಾದಮೇಲೆ ನಾನು ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ವ್ಯಾಕ್ಸಿನ್ ಕೊಟ್ಟು ಇವಳು ಆರಾಮಾಗಿದ್ದಾಳೆ. ನಾವು ಅವಳಿಗೆ ಫಾಲೋ ಮಾಡೋದು ಗೌರ್ಮೆಂಟ್ ವ್ಯಾಕ್ಸಿನ್ಗಳನ್ನು. ಒಂದ್ಸಲ ಪ್ರೈವೇಟಿಗೆ ಹೋಗಿದ್ವಿ, ಅವಾಗ ಡಾಕ್ಟರ್ ಹತ್ರ ಕೇಳಿದ್ವಿ ನಾವು ಏನು ಡಿಫ್ರೆನ್ಸ್ ಇರುತ್ತೆ ಗೌರ್ಮೆಂಟ್ ವ್ಯಾಕ್ಸಿನ್ ಮತ್ತು ಪ್ರೈವೇಟ್ ವ್ಯಾಕ್ಸಿನ್ ಅಂತ. ಅವಾಗ ಅವ್ರು ಏನಂದರು ಅಂದರೆ, ಗೌರ್ಮೆಂಟ್ ವ್ಯಾಕ್ಸಿನಲ್ಲಿ ಸ್ಟ್ರೇನ್ ಸ್ವಲ್ಪ ಕಮ್ಮಿ ಇರುತ್ತೆ, ಪ್ರೈವೇಟಲ್ಲಿ ಜಾಸ್ತಿ ಇರುತ್ತೆ ಅಂತ ಅಷ್ಟೇ. ಮತ್ತು ಇನ್ನೊಂದಂದರೆ ಇವಾಗ ಪ್ರೈವೇಟಲ್ಲಿ ನ್ಯೂ ನ್ಯೂ ವೈರಸ್ಸಿಗೆ ವ್ಯಾಕ್ಸಿನ್ಗಳನ್ನು ಆ್ಯಡ್ ಮಾಡ್ಕೊಂಡು ಹೋಗಿರ್ತಾರೆ. ಗೌರ್ಮೆಂಟಲ್ಲಿ ಏನು ಇರುತ್ತೆ ಲಿಮಿಟೆಡ್ ಆಗಿ ಅದನ್ನೇ ಫಾಲೋ ಮಾಡ್ತಾರೆ. ಗೌರ್ಮೆಂಟಲ್ಲಿ ಕೊಡಿಸಿದ್ರೆ ಪೇಯ್ನ್ ಇರುತ್ತೆ, ಪ್ರೈವೇಟಲ್ಲಿ ಪೇಯ್ನ್ಲೆಸ್ ನಮಗೆ ಸಿಗುತ್ತೆ. ಹಾಗೆ ಮೇಯ್ನ್ ಥಿಂಗ್ ದುಡ್ಡು, ಇಲ್ಲಿ ಫ್ರೀಯಾಗಿ ಸಿಗುತ್ತೆ, ಇಲ್ಲಿ ದುಡ್ಡು ಕೊಡಬೇಕು, ಅದು ಕೂಡ ತುಂಬ ದುಡ್ಡು ಕೊಡಬೇಕು. ಇನ್ನೊಂದು ಏನಂದರು ಅಂದರೆ, ನೀವು ಗೌರ್ಮೆಂಟಲ್ಲಿ ಏನು ಇರುತ್ತೆ ಚಾರ್ಟಲ್ಲಿ ಅದನ್ನು ಫಾಲೋ ಮಾಡಿಕೊಂಡು ಉಳಿದಿರೋದನ್ನು ಬೇಕಾದ್ರೆ ನೀವು ಪ್ರೈವೇಟಲ್ಲಿ ಕೂಡ ಕೊಡಿಸ್ಬೋದು ಅಂತ ಹೇಳಿದರು. ಸೊ ನಾವು ಇಲ್ಲಿ ತನಕ ಆ ರೀತಿ ಕೊಡಿಸಿಲ್ಲ, ಫ್ಯೂಚರಲ್ಲಿ ನೋಡೋಣ ಅಂತ ಅಂದ್ಕೊಂಡಿದ್ದೀವಿ. ಇನ್ನೂ ಅವಳಿಗಿರೋದು 9 ತಿಂಗಳಲ್ಲಿ. ಎರಡು ಪ್ರೈವೇಟ್ ಚಾರ್ಟ್ ಕೂಡ ನೋಡಿದೆ, ಗೌರ್ಮೆಂಟ್ ಚಾರ್ಟ್ ಕೂಡ ನೋಡಿದೆ, ಎರಡರಲ್ಲೂ ಕೂಡ ಇದ್ದಿದ್ದು 9 ತಿಂಗಳಲ್ಲಿ ಅಂತ. ಹಾಗೆ ಗೌರ್ಮೆಂಟ್ ವ್ಯಾಕ್ಸಿನ್ ಫಾಲೋ ಮಾಡೋದ್ರಿಂದ ಹೇಗಿರುತ್ತೆ ಅಂದರೆ, 1.5 ತಿಂಗಳಿಗೆ ಎರಡು ಕಾಲು ಒಂದು ಕೈ ಕೊಟ್ಟಿದ್ದರು. ಆ ಪೇಯ್ನು ಒಂದು ದಿವಸ ಫುಲ್ ಇತ್ತು, ಅಂದರೆ ಅದರ ನೆಕ್ಸ್ಟ್ ಡೇನೇ ನಾನು ಸ್ನಾನ ಮಾಡಿಸಿದ್ದು, ಅಷ್ಟು ಪೇಯ್ನ್ ಇತ್ತು, ಅಷ್ಟು ಅಳ್ತಾ ಇದ್ಲು. ಆ್ಯಂಡ್ 2.5 ತಿಂಗಳಿಗೆ ಖಾಲಿ ಒಂದು ಕಾಲಿಗೆ ಮಾತ್ರ ಕೊಟ್ಟಿದ್ದು, ಅದು ಅಂತೂ 2 ದಿವಸ ಫುಲ್ ಪೇಯ್ನ್ ಇತ್ತು, ತುಂಬಾ ಅತ್ತಿದ್ಲು. ಆ 2.5 ತಿಂಗಳಿದ್ದು ನಾವು 2 ದಿವಸ ಅವಳನ್ನು ಮ್ಯಾನೇಜ್ ಮಾಡೋದು ತುಂಬ ಕಷ್ಟ ಆಯಿತು. 3.5 ತಿಂಗಳಿದ್ದು ಮತ್ತೆ ಎರಡು ಕಾಲಿಗೆ ಕೊಟ್ಟಿದ್ರು, ಒಂದು ಕೈ ಕೊಟ್ಟಿದ್ರು ಮಾತ್ರ. ಅದು ಒಂದೇ ದಿವಸ ಅವಳು ಸ್ವಲ್ಪ ಸ್ವಲ್ಪ ಅತ್ತಿದ್ದು, ಜಾಸ್ತಿ ಅತ್ತಿಲ್ಲ. ಮೇ ಬಿ ಪೇಯ್ನ್ ಕಮ್ಮಿ ಇತ್ತು ಅಂತ ಅಂದ್ಕೊಳ್ತೀನಿ. ಕೊಡುವಾಗ ಮಾತ್ರ ನನಗೆ ತುಂಬ ಪೇಯ್ನ್ ಇರುತ್ತೇನಪ್ಪ, ಇವತ್ತು ಹೆಂಗಪ್ಪ ಮಲ್ಗೋದು ಅಂತ ಅಂದ್ಕೊಂಡಿದ್ದೆ. ಬಟ್ ಹಾಗೇನಿರಲಿಲ್ಲ, ಆರಾಮಾಗಿದ್ಲು. ಸೊ ಒಂದೇ ದಿವಸಕ್ಕೆ ಆರಾಮಾಗ್ಬಿಟ್ಟಿದ್ದಾಳೆ. ಸೊ ಇವಾಗ ನೋಡಿ ಕೂತಿದ್ದಾಳೆ. ಇಷ್ಟು ಇವಳ ವ್ಯಾಕ್ಸಿನ್ ಸ್ಟೋರಿ. ಹಾಗೆ ನಾವು ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಂ, ಗೊತ್ತಾಯ್ತಲ್ಲ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಮತ್ತೇನು ಮಾಡಬೇಕು, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿ ತನಕ ಬಾಯ್ ಬಾಯ್. ಚೊಪ್ಪಿ ಎಲ್ಲ ಹೋಯ್ತು.